ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೂರನೆಯ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ಸೀಟ್ ಮೆಟ್ರಿಕ್ಸ್ ಅನ್ನ 30ನೇ ತಾರೀಕಿಗೆ ಬಿಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ನಡುವೆ ರಜೆಗಳು ಬಂದಿದ್ರಿಂದ ಇದೀಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಹಾಗೆ ಅಡ್ಮಿಷನ್ ತಗೊಳ್ಳುವ ಪ್ರೊಸೆಸ್ ಅನ್ನ ಮುಂದೂಡಿದ್ದಾರೆ. ಹಾಗಾಗಿ ಆಟೋಮೆಟಿಕಲಿ ಮೂರನೆಯ ಮೆರಿಟ್ ಲಿಸ್ಟ್ಗೆ ಪೂರಕವಾದ ಸೀಟ್ ಮ್ಯಾಟ್ರಿಕ್ಸ್, ಆಪ್ಷನ್ ಎಂಟ್ರಿ ಹಾಗೆ ಮೂರನೆಯ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸುವ ದಿನಾಂಕಗಳು ಕೂಡ ಸದ್ಯಕ್ಕೆ ಮುಂದೂಡಲ್ಪಟ್ಟಿದ್ದಾವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 26ನೇ ತಾರೀಕಿನ ತನಕ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅವಕಾಶ ಇತ್ತು. ಅದನ್ನ 30ನೇ ತಾರೀಕಿನ ತನಕ, ಅಂದ್ರೆ ಇವತ್ತಿನ ತನಕ ಕೂಡ ಎಕ್ಸ್ಟೆಂಡ್ ಮಾಡಲಾಗಿತ್ತು. ಹಾಗೆ ಯಾರಿಗೆಲ್ಲ ಸೆಕೆಂಡ್ ರೌಂಡ್ ನಲ್ಲಿ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ, ಕಾಲೇಜ್ ಸಿಕ್ಕಿದೆ ಅಂತವರಿಗೆ ಕಾಲೇಜಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ನಾಳೆವರೆಗೂ, ಅಂದ್ರೆ 31ನೇ ತಾರೀಕಿನವರೆಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ ನಾವು ಮುಂದಿನ ವರ್ಷದಿಂದ, ಅಂದ್ರೆ ಜನವರಿಯಿಂದ ಸೀಟ್ ಮೆಟ್ರಿಕ್ಸ್ ಅನ್ನ, ಆಪ್ಷನ್ ಎಂಟ್ರಿಯನ್ನ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಜೊತೆಗೆ ನಂತರದಲ್ಲಿ ನಮ್ಮ ಥರ್ಡ್ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಸೊ ಸದ್ಯಕ್ಕೆ 31ನೇ ತಾರೀಕಿನ ತನಕ ಕೂಡ ನಿಮಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಕಾಲೇಜ್ ಅಲಾಟ್ಮೆಂಟ್ ಆಗಿತ್ತು, ನಾನು ಕಾರಣಾಂತರಗಳಿಂದ ಹೋಗಿ ಅಡ್ಮಿಷನ್ ಸ್ಲಿಪ್ ತಗೊಂಡಿಲ್ಲ ಅನ್ನುವಂಥವ್ರಿಗೆ ಒಂದೊಳ್ಳೆ ಅವಕಾಶ ಇದು. ಸೊ ಯಾರೆಲ್ಲ ಇನ್ನು ಅಡ್ಮಿಷನ್ ತಗೋಬೇಕು ಅನ್ಕೋತಾ ಇದ್ರೆ ನಿಮ್ಗೆ ಒಂದೊಳ್ಳೆ ಸುದ್ದಿ ಇದೆ. ಹಾಗೆ ಥರ್ಡ್ ಮೆರಿಟ್ ಲಿಸ್ಟ್ಗಾಗಿ ವೇಟ್ ಮಾಡ್ತಾ ಇರುವಂತವರು ಮುಂದಿನ ವರ್ಷದ ಮೊದಲ ಅಥವಾ ಎರಡನೇ ತಾರೀಕಿಗೆ, ಅಂದ್ರೆ ಜನವರಿ 1 ಅಥವಾ 2ನೇ ತಾರೀಕಿಗೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪ್ರಕಟಪಡಿಸುವ ಸಾಧ್ಯತೆ ಇದೆ. ಪ್ರಕಟಪಡಿಸಿದ ನಂತರ ಮತ್ತೆ ಖಂಡಿತವಾಗಿಯೂ ಈ ಕುರಿತಾಗಿ ಮಾತನಾಡೋಣ ಅಂತ ಹೇಳ್ತಾ, ಮಾಹಿತಿ ಉಪಯುಕ್ತವಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.